ಎಲ್ಲಿಗೆ ಮಾಯವಾದಳು?
ಏನಮ್ಮ ಅದು? ಏನ್ ಕಂದ ಅದು?
ನಾ ಸತ್ತು ಹೋದರು ನನ್ನ ಪ್ರೀತಿ ಸಾಯದು, ನೀನು ಕೊಟ್ಟ ನೋವು ಮರೆಯಲಾಗದು.
ನೀನು ಮಾಲೆನ ಭಕ್ತಿಯಿಂದ ಹಾಕಿದ್ಯಾ ಇಲ್ಲ ಬ್ರೇಕಪ್ ಆಗಿರೋ ನೋವು ಮರೆಯಕ್ ಹಾಕಿದ್ಯಾ ನೀನು ಮಾಲೆನ? ಏನಂದ್ರೆ ನೀನು ಸತ್ತು ಹೋದರೂ ನಿನ್ನ ಪ್ರೀತಿ ಸಾಯದ. ಏನು ಅಂತ ಇಲ್ಲ ಮಜುನು ಲವ್ ಸ್ಟೋರಿ ನಿಮ್ಮಿಬ್ರದನು. ನೀನು ಕೊಟ್ಟ ಆ ನೋವು ಮರೆಯಲಾಗದು. ಆ ಮರೆಯಲಾಗದ ನೋವನ್ನು ಮರೆಯೋಕ್ಕೋಸ್ಕರ ನೀನು ಮಾಲೆ ಹಾಕಿದ್ಯಾ. ಓಂ ಶಕ್ತಿ ಇದು. ಹ್ಮ್, ಸರಿ ಸರಿ ಸರಿ. ಆ, ನಿನ್ ಜೊತೆ ಬೇರೆ ಯಾರಾದ್ರೂ ಮಾಲೆ ಹಾಕಿರೋರು ಇದಾರಾ ಸಭ್ಯಸ್ಥರು?
ಗಂಡಂಗೆ ಮರೆ ಮಾತು,
ಹಾ, ಶೋಕಿಗೆ ಮಾಲೆ ಹಾಕು,
ಮನೆಯಲ್ಲಿ ಟಾಪ್ ಟೆನ್,
ನೀನು ಮಾಲೆ ಹಾಕಿರೋದೇ ವೇಸ್ಟ್ ಆಫ್ ಟೈಮು,
ಮೇಲೆ ಸೂಪರ್ ಶೋ,
ನಿಂದು ತಿರ್ಕೇಶು
ಬರಿವೋಳು ಬರಿವೋಳು.
ವೇಸ್ಟು, ನೀವು ಹುಟ್ಟಿರೋದೇ ವೇಸ್ಟು. ಅಲ್ಲ, ಯಾವ ಪ್ಯಾಕೇಜ್ ಕಡೆಯಿಂದ ನೀವು ಓಂ ಶಕ್ತಿ ಮಾಲೆ ಹಾಕಿದ್ದೀರಾ ಅಂತ? ಓ ಹಾ, ಅಲ್ಲಿಗೆ ಅರ್ಥ ಮಾಯಿತು ಬಿಡಿ. ಎಲ್ಲ ರೀಲ್ಸ್ ಸಂಘದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ತುಂಬಿ ತುಳುಕಾಡ್ತಾ ಇದ್ದೀರಾ. ಶ್ರೀಶಕ್ತಿ ಚಿಟ್ ಫಂಡ್ಸ್ ಅಲ್ಲಿ ಬಂದಿರೋ ದುಡ್ಡಲ್ಲಿ ಓಂ ಶಕ್ತಿ ಮಾಲೆ ಹಾಕಿದ್ರೆ ಎಲ್ಲರೂ ಹಿಂಗೆ ಡಿಸ್ಕೋ ಶಾಂತಿಗಳ ತರ ಕುಣಿಬೇಕಾಗತ್ತೆ. ಫಸ್ಟ್ ಹಾಕಿರೋ ಮಾಲೆಗೆ ಮರ್ಯಾದೆ ಕೊಡಿ. ಬೇವಿನ ಸೊಪ್ಪು ಇಟ್ಕೊಂಡು ಕುಣಿದಾಡ್ಬಿಟ್ರೆ ಭಕ್ತಿ ಅನ್ನಲ್ಲ. ಹಾಕಿರೋ ಮಾಲೆಗೆ ಬೆಲೆ ಕೊಡ್ಬೇಕು. ಅವಾಗ ನಿಮ್ಗೂ ನಾವು ಮರ್ಯಾದೆ ಕೊಡ್ತೀವಿ. ನಮ್ಗೆ ದೇವ್ರ ಮೇಲೆ ಭಕ್ತಿ ಇದೆ, ನಿಮ್ಮೇಲಲ್ಲ. ಓಂ ಶಕ್ತಿ.
ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ.
ಎನ್ನ ಅಣ್ಣ ಇದು? ನೀನ್ ಯೂಸ್ ಮಾಡಿ ರಬ್ಬರ್ ನಿನ್ ಮಕ್ಳ ಹಾಕೊಂಡ್ರೆ ಡೈಪರ್ ಎಲ್ಲ ಹಾಕ್ಬಿಟ್ರೆ ಹಿಂದೆ ಹಸಿ ಕಸ ಗಾಡಿ ಬರ್ತಾ ಇದೆ, ತಗೋ ಅದಕ್ಕೆ ಹಾಕು. ಎನ್ನ ಅಣ್ಣ, ನಾ ಸಲ್ಲಿದ್ ಕೇಕ್ರ ಇಲ್ಲ ನೀ. ಹಾ, ನಾ ಸಲ್ಲಿದ್ ಏನು ನಿನ್ಕ?
ಬನ್ನಿ ಬನ್ನಿ,
ಪ್ರಾಣಿ ಪಕ್ಷಿಗಳೆಲ್ಲ ಇರ್ತಾವಣ, ದನ ಕರುಗಳು ತಿಂದ್ರೆ ಬಾಯೆಲ್ಲ ಕುಯ್ಕತವೆ. ಈ ತರ ಗಾಜೆಲ್ಲ ಹಿಂಗ ಹಾಕ್ಬಾರ್ದಣ್ಣ, ಬಟ್ಟೆ ಸುತ್ತ ಹಾಕ್ಬೇಕು. ಏ ಎಗ್ರೆ, ಅಯ್ಯ, ಮನೇಲಿ ಯಾರು ದೊಡ್ಡವ್ರು ಬರೋದಿಲ್ವಾ? ಮಕ್ಳು ಮರಿ ಎಲ್ಲ ಕಳ್ಸ್ಕೊಂಡು ಬೊಂಬನೆಲ್ಲ ಇರಕ್ಕೆ. ಹಾ, ಸೀಕ್ರ ಸೀಕ್ರ
ಕಾರ್ಮಿಕರಿಗೆ ಸಹಕರಿಸಿ.
ಇರಂಗ ಇರಂಗ ತಂಬಿ ಇರಂಗ, ವೈಟ್ ಪಣ್ಣ.
ಕಸದ ಸಂಹಾರ ಸುಖ ಜೀವನದ ಆಧಾರ.
ಅಯ್ಯ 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 ಯಾಕೋ ಇದೇನ್ ಚಿನ್ನದೇನಕ್ಕ ಪ್ಲಾಸ್ಟಿಕ್? ನಿಧಾನಕ್ಕೆ ಕೊಡ್ತಾ ಇದೀನಿ ತಗೋ, ಏನ್ ಹೊಡೆದಾಕಲ್ಲ ನಿನ್ ಡಸ್ಟ್ಬಿನ್. ಆ ಇಂದಕ್ಕ ಆ ಸಲ ಮಚ್ಚ, ಆ ಮೇಲೆ ಮೇಲೆ ಇರ್ಕವೆ. ಆ ಅಪ್ಪಿ ಕಾಲ್ பண்ணுವೆ.
ನಿಮ್ಮಿಂದಲೇ ನಮ್ಮಿಂದಲೇ ಕಸ ನಿರ್ಮೂಲನವಾಗಲಿ, ನಾವೆಲ್ಲರೂ ನೀವೆಲ್ಲರೂ
ಓ ಶಾಂತಕ್ಕ, ನೀನು ಲಾಸ್ಟ್ ಟೈಮ್ ನಿಮ್ ನಾಯಿ ಹೇಲೆಲ್ಲ ಹಾಕ್ ಕಳ್ಸಿದ್ಯಾ ಒಣಕಸ್ತಲ್ಲಿ. ನಾವು ಕೈಯೆಲ್ಲ ಹಾಕ್ಬೇಕು, ಅರ್ಥ ಮಾಡ್ಕೋಬೇಕಲ್ವ ನಿನ್ಗೆ?
ನೀವು ಈ ಆಂದೋಲನ ಸೇರಿ ನಡೆಸಬಹುದು.
ರಾತ್ರಿಗೆ ಒಂದ್ ನೈಂಟಿ ಹೊಡೆದ್ಬಿಟ್ರೆ ಎಲ್ಲ ಸರಿ ಆಗುತ್ತೆ.
ನಮ್ಮಿಂದಲೇ ತಾನೇ ಈ ಲೋಕದ ಸೌಂದರ್ಯ ಬೆಳಗಬಹುದು.
ಅಮ್ಮಿ, ಗಾಡಿ ಫುಲ್ ಆಗಿದೆ, ಹಿಂದೆ ಇನ್ನೊಂದ್ ಗಾಡಿ ಬರ್ತಿದೆ, ಅದಕ್ಕೆ ಹಾಕ್ಬಿಡು ಆಯ್ತಾ?